ಆಕಾಶವಾಣಿ. ದಸರಾ ಚಿಂತನ ಡಾಕ್ಟರ್ ಟಿ ವಿ ಸತ್ಯನಾರಾಯಣ ಅವರಿಂದ.
ದಸರಾ ಉತ್ಸವ ಹಳ್ಳಿ ಹಳ್ಳಿಗಳಲ್ಲಿ, ಪ್ರಾಚೀನ ದೇವಸ್ಥಾನಗಳಲ್ಲಿ, ಮಠಮಂದಿರಗಳಲ್ಲಿ, ಮೈಸೂರಿನ ಅರಮನೆ ಮುಂತಾದ ಕಡೆ ನವರಾತ್ರಿಯಲ್ಲಿ ನಡೆಸುವ ಉತ್ಸವವನ್ನು ದಸರಾ ಉತ್ಸವ, ದಸರಾ ಹಬ್ಬ ಎಂದು ಕರೆಯುವುದು ವಾಡಿಕೆ. ಇದಕ್ಕೂ ಕಾರಣವೊಂದುಂಟು. ಯಾವುದೇ ಒಂದು ಉತ್ಸವ ಅಥವಾ ವ್ರತ ಅಥವಾ ಪೂಜಾದಿಗಳನ್ನೇ ಆಗಲಿ ನಿರ್ದಿಷ್ಟ ಕಾಲದಲ್ಲಿ ನಿರ್ದಿಷ್ಟ ದಿವಸಗಳಲ್ಲಿ ಆಚರಿಸಿ ಕಡೆಯಲ್ಲಿ ಮಾರನೆಯ ದಿವಸ ಅದನ್ನು ಪೂರ್ಣಗೊಳಿಸುತ್ತಾರೆ. ಉತ್ಸವವಾದರೆ ಸಮಾರೋಪ ಎನ್ನುತ್ತಾರೆ, ವ್ರತಗಳಾದರೆ ಸಮಾಪ್ತಿ ಅಥವಾ ಉದ್ವಾಸನೆ ಎನ್ನುತ್ತಾರೆ. ಉಪವಾಸಾದಿಗಳನ್ನು ಮಾಡಿದಾಗ ಮಾರನೆಯ ದಿವಸವನ್ನು ಪಾರಣೆಯ ದಿವಸ ಎನ್ನುತ್ತಾರೆ. ನವರಾತ್ರಿಯಲ್ಲಿಯೂ ಪಾಡ್ಯದಿಂದ ಮಹಾನವಮಿಯವರೆಗೂ ಒಂಬತ್ತು ಹಗಲು ಒಂಬತ್ತು ರಾತ್ರಿಗಳಲ್ಲಿ ದುರ್ಗೆಯನ್ನು ವಿವಿಧ ರೂಪಗಳಲ್ಲಿ ಪೂಜಿಸಿ ಮಾರನೆಯ ದಶಮಿಯ ದಿವಸ ನವರಾತ್ರಿ ದೇವಿ ಪೂಜೆಯ ಅಂಗವಾಗಿ ಆವಾಹಿಸಿ ಪೂಜಿಸಿದ್ದ ಎಲ್ಲ ದೇವತಾ ಕಲಶಗಳನ್ನು, ಬೊಂಬೆಗಳನ್ನು, ಸರಸ್ವತಿ ಪೂಜೆಯ ದಿನದಂದು ಪೂಜಿಸಲು ಇಟ್ಟಿದ್ದ ಪುಸ್ತಕ ವಾದ್ಯಾದಿಗಳನ್ನು, ಆಯುಧ ಪೂಜೆಯೆಂದು ಪೂಜಿಸಲು ಇಟ್ಟಿದ್ದ ಆಯುಧಾದಿಗಳನ್ನು ಮತ್ತೆ ಪೂಜಿಸಿ ಮುಂದಿನ ವರ್ಷ ನಮಗೆ ಶುಭ ನೀಡಲು ಮತ್ತೆ ಬನ್ನಿ ಎಂದು ಹೇಳಿ ವಿಸರ್ಜನೆ ಮಾಡುತ್ತಾರೆ. ಅಲಂಕರಿಸಿ ಇಟ್ಟಿದ್ದ ಗೊಂಬೆಗಳನ್ನು, ಕಲಶಾದಿಗಳನ್ನು ಬನ್ನಿ ಪತ್ರಿಗಳಿಂದ ಪೂಜಿಸಿ ವಿಸರ್ಜಿಸಿ ಮಲಗಿಸುತ್ತಾರೆ. ಅಂದರೆ ದಶಮಿಯ ದಿನ ಬೆಳಗ್ಗೆ ಪಾರಣೆಯಿಂದ ಪೂಜಾ ಸಮಾಪ್ತಿ ಕಾರ್ಯಗಳನ್ನು ಮಾಡಿ ರಾತ್ರಿ ಪೂಜೆ ಮಾಡಿ ಎಲ್ಲ ದೇವರನ್ನು, ಗೊಂಬೆಗಳನ್ನು, ನಂದಾದೀಪವನ್ನು, ಕಲಶಗಳನ್ನು ವಿಸರ್ಜನೆ ಮಾಡುತ್ತಾರೆ. ಆಶ್ವಯುಜ ಶುಕ್ಲ ದಶಮಿಯ ದಿವಸವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ. ಈ ದಿವಸವು ಅತ್ಯಂತ ಪ್ರಶಸ್ತವಾದ ದಿನ. ಶ್ರೀರಾಮನು ರಾವಣನ ಮೇಲೆ ಯುದ್ಧಕ್ಕಾಗಿ ವಿಜಯ ಯಾತ್ರೆಯನ್ನು ಕೈಗೊಂಡ ದಿನ. ಪಾಂಡವರು ವನವಾಸದ ಅಜ್ಞಾತವಾಸವನ್ನು ಮುಗಿಸಿದ ದಿನ. ಈ ದಿನ ನವರಾತ್ರಿ ನವರಾತ್ರಿಯ ಉತ್ಸವ, ವ್ರತ ಪೂಜಾದಿಗಳನ್ನು ಮುಗಿಸುವ ದಿನ. ಹಾಗಾಗಿ ದಶರಾತ್ರಿಗಳಾಗುತ್ತವೆ. ಹರ್ ಎಂದರೆ ದಿವಸ ಎಂದು ಅರ್ಥ, ದಶಹರ್ ಎಂದರೆ ಹತ್ತು ದಿವಸಗಳು ಎಂದು ಅರ್ಥ. ಇದು ಜನರ ಆಡು ನುಡಿಯಲ್ಲಿ ದಸರಾ ಆಯಿತು. ಇಂದಿಗೂ ಜನರು ದಸರಾ ಹಬ್ಬ ಎಂದೇ ಹೇಳುತ್ತಾರೆ. ದಸರಾ ಹಬ್ಬ ಬಂತೆಂದರೆ ಮನೆ ಮನೆಗಳಲ್ಲಿ, ಗುರುಮಂದಿರಗಳಲ್ಲಿ, ಮಠಗಳಲ್ಲಿ, ರಾಜರ ಅರಮನೆಗಳಲ್ಲಿ ವಿಶೇಷ ಸಂಭ್ರಮ. ದುರ್ಗಾ ಪೂಜೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರ ಪೂಜೆ, ಗೊಂಬೆಗಳನ್ನು ಅಲಂಕಾರವಾಗಿ ಕೂರಿಸುವುದು, ಅರಮನೆಯಲ್ಲಿನ ರಾಜರ ಸಿಂಹಾಸನ ದರ್ಬಾರು, ಆಯುಧ ಪೂಜೆ, ಕಡೆಯ ವಿಜಯದಶಮಿಯ ಜಂಬೂ ಸವಾರಿ ಉತ್ಸವ ಎಲ್ಲವೂ ನೆನಪಿಗೆ ಬರುತ್ತವೆ. ನವರಾತ್ರಿಯ ವ್ರತವು, ಪೂಜೆಯು, ಉತ್ಸವವು ಮಹಾನವಮಿಯ ರಾತ್ರಿಯೆಂದು ಮುಗಿಯುವುದಾದರೂ ವ್ರತವೆಂದಾಗ ಪೂಜೆ, ಉಪವಾಸ, ಜಪ, ತಪ, ತರ್ಪಣ, ದಾನ, ಭೋಜನ ಇತ್ಯಾದಿಗಳು ಅಂಗಕರ್ಮಗಳಾಗುವುದರಿಂದ ಮರುದಿನ ಪಾರಣೆ ಮಾಡಬೇಕಾದ್ದರಿಂದ, ಮರುದಿನ ನವರಾತ್ರಿ ಹಬ್ಬವನ್ನು ಮುಕ್ತಾಯ ಮಾಡಬೇಕಾದ್ದರಿಂದ ಮಾರನೇ ದಶಮಿಯೂ ಸೇರಿಕೊಂಡಿತು. ಕ್ರಮೇಣ ಕ್ಷತ್ರಿಯರ ಪರಾಕ್ರಮಯುತ ದಿಗ್ವಿಜಯಗಳು ನಡೆದ ಕಾರಣ ವಿಜಯ ಎಂಬ ಶಬ್ದವು ಸೇರಿಕೊಂಡಿತು. ಅಲ್ಲದೆ ಆಶ್ವಯುಜ ಶುಕ್ಲ ದಶಮಿಯ ಸಂಜೆಯ ಮುಹೂರ್ತಕ್ಕೆ ವಿಜಯ ಎಂದು ಹೆಸರು. ಹೀಗಾಗಿ ಇದು ವಿಜಯ ದಶಮಿಯಾಯಿತು. ಮುಂದೆ ಆಶ್ವಯುಜ ಶುಕ್ಲ ಪಾಡ್ಯದಿಂದ ಆಶ್ವಯುಜ ಶುಕ್ಲ ದಶಮೀ ಪೂರ್ತ ರಾತ್ರಿಯ ಹತ್ತು ದಿವಸಗಳು ಈ ಉತ್ಸವ ಆರಂಭವಾದ್ದರಿಂದ ದಸರಾ ಹಬ್ಬ ಎಂದೇ ಹೆಸರು ಪಡೆದು ಪ್ರಸಿದ್ಧವಾಯಿತು. ಹಳ್ಳಿಗಳಲ್ಲಿ ನವರಾತ್ರಿ ಹಬ್ಬವು ಬಂತೆಂದರೆ ದೇವರು ಪಟ್ಟಕ್ಕೆ ಕೂರುತ್ತದೆ ಎಂದು ಜನರು ಹೇಳುವುದು ರೂಢಿ. ದೇವಸ್ಥಾನಗಳಲ್ಲಿ ನವರಾತ್ರಿಯ ಒಂಬತ್ತು ದಿವಸಗಳು ಹಗಲು ರಾತ್ರಿ ವಿಶೇಷ ಪೂಜೆಗಳನ್ನು ಮಾಡಿ ವಿಜಯದಶಮಿಯಂದು ಸಂಜೆ ಬನ್ನಿ ಮಂಟಪಕ್ಕೆ ದೇವರ ಉತ್ಸವವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ದು ಅಲ್ಲಿ ಬನ್ನಿ ಮರವನ್ನು ಪೂಜಿಸಿ ನಂತರ ಬನ್ನಿಯ ಕೊಂಬೆಯನ್ನು ಕಡಿದು ಬನ್ನಿಯ ಎಲೆಗಳಿಂದ ದೇವರನ್ನು ಪೂಜಿಸಿ ದೇವಸ್ಥಾನಕ್ಕೆ ಉತ್ಸವವನ್ನು ಮತ್ತೆ ಹಿಂದಿರುಗಿ ತರುತ್ತಾರೆ. ಪುನಃ ರಾತ್ರಿ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳಿಗೆ ಪೂಜೆ ಮಾಡಿ ಬನ್ನಿ ಮಂಟಪದಿಂದ ತಂದ ಬನ್ನಿ ಪತ್ರೆಗಳನ್ನು ದೇವರ ಮೇಲೆ ಹಾಕಿ ಪೂಜೆಯನ್ನು, ವ್ರತವನ್ನು, ಹಬ್ಬವನ್ನು, ಉತ್ಸವವನ್ನು ಪೂರ್ಣಗೊಳಿಸುತ್ತಾರೆ. ಹಳ್ಳಿಗಳಲ್ಲಿ ನವರಾತ್ರಿಯ ದಸರಾ ಹಬ್ಬದ ಸಂಭ್ರಮ ಹೇಳತೀರದು. ಎಲ್ಲರ ಮನೆಗಳಲ್ಲೂ ತರತರದ ರಾಜರಾಣಿಯರ ಬೇರೆ ಬೇರೆ ದೇವತಾದಿಗಳ ಗೊಂಬೆಗಳನ್ನು ಕೂರಿಸಿ ಅಲಂಕಾರ ಮಾಡಿ ಪೂಜಿಸುತ್ತಾರೆ. ಪ್ರತಿದಿನ ಸಂಜೆಯ ಮನೆಗೆ ಬರುವ ಸಣ್ಣ ಸಣ್ಣ ಹೆಣ್ಣು ಗಂಡು ಮಕ್ಕಳಿಂದ ಹಾಡು ಹಸೆ ಹೇಳಿಸಿ ಗೊಂಬೆ ತಿಂಡಿ ಕೊಟ್ಟು ಕಳುಹಿಸುತ್ತಾರೆ. ಮಕ್ಕಳು ಗೊಂಬೆ ತಿಂಡಿಗಾಗಿಯೇ ಸಣ್ಣ ಸಣ್ಣ ಡಬ್ಬಗಳನ್ನು ಹಿಡಿದು ಎಲ್ಲರ ಮನೆಗಳಿಗೆ ಹೋಗುವ ಸಂಭ್ರಮವು ಇಂದು ದೊರಕದೇನೋ ಎನಿಸುತ್ತದೆ. ದೇವಸ್ಥಾನಗಳಲ್ಲಿ ದೇವರು ಪಟ್ಟಕ್ಕೆ ಕೂತು ದಶಮಿಯಂದು ಪಟ್ಟದಿಂದ ಇಳಿದು ದೇವರು ಬನ್ನಿ ಮಂಟಪಕ್ಕೆ ಹೋಗಿ ಬರುತ್ತದೆ ಎಂದು ಗ್ರಾಮೀಣ ಜನರು ಹೇಳುವ ಮಾತೆ ಒಂದು ಚಂದ. ರಾಜ್ಯ ಸರ್ಕಾರವು ನಡೆಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಸ್ತು ಪ್ರದರ್ಶನ, ಚಲನಚಿತ್ರೋತ್ಸವ, ಆಹಾರ ಮೇಳ, ಕವಿ ಸಮ್ಮೇಳನ, ಗೊಂಬೆಗಳ ಪ್ರದರ್ಶನ, ಫಲಪುಷ್ಪ ಪ್ರದರ್ಶನ, ಯುವಮೇಳ, ವೈಮಾನಿಕ ಪ್ರದರ್ಶನ, ಸಾಹಸ ಪ್ರದರ್ಶನ, ಸಂಗೀತ, ನೃತ್ಯ, ವಾದ್ಯ ಕಾರ್ಯಕ್ರಮಗಳು, ಕಡೆಯ ಜಂಬೂ ಸವಾರಿ ಎಲ್ಲವೂ ಹೆಂಗಸರು, ಗಂಡಸರು, ಮಕ್ಕಳು, ತರುಣರು, ವೃದ್ಧರು ಎಲ್ಲರನ್ನೂ ನಕ್ಕು ನಲಿಸುತ್ತವೆ. ಎಲ್ಲರಿಗೂ ಹೊಸತನವನ್ನು ನೀಡಿ ಮುದಗೊಳಿಸುತ್ತದೆ. ದಸರಾ ಹಬ್ಬವು ಎಲ್ಲ ಬಗೆಯ ಜನರಿಗೂ ನಲಿವನ್ನು ತರುವ ಹಬ್ಬವಾಗಿದೆ.
ಡಾಕ್ಟರ್ ಟಿವಿ ಸತ್ಯನಾರಾಯಣ ಅವರಿಂದ ದಸರಾ ಚಿಂತನ ಕೇಳಿದಿರಿ.